ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘದ ವತಿಯಿಂದ ಒಂದು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿದ್ವಿ. ಈ ಒಂದು ಪತ್ರಿಕಾ ಪತ್ರಿಕಾಗೋಷ್ಠಿನಲ್ಲಿ ನಮ್ಮ ರಾಜ್ಯ ಸಂಘದ ರಾಜ್ಯಾಧ್ಯಕ್ಷರಾದಂಥ ಶ್ರೀಮತಿ ಚಿತ್ರಲೇಖ ಮೇಡಮ್ ಅವರಿದ್ದಾರೆ. ಜೊತೆಗೆ ಭೀಮಾರ್ಮಿ ಹಾಗೂ ನಮ್ಮ ರಾಜ್ಯ ಸಂಘದ ಗೌರವ ಅಧ್ಯಕ್ಷರಾದಂಥ ಶ್ರೀಯುತ ರಾಜಗೋಪಾಲ್ ಸರ್ ಇದ್ದಾರೆ. ಹಾಗೆಯೇ ಮಹಾದೇವ್ ಪ್ರಸಾದ್ ಸರ್ ಅವರು ದಲಿತ ಪರ ಸಂಘಟನೆ ಹೋರಾಟಗಾರರು ಹಾಗೂ ಭೀಮ್ ಆರ್ಮಿ ಸಂಘಟನೆಯ ಪ್ರಮುಖರು ಕೂಡ ಇದ್ದಾರೆ. ರಾಜಶೇಖರ್ ಅವರು ಭೀಮ್ ಆರ್ಮಿ ಸಂಘಟನೆಯ ಸಂಘಟಕರು ಹಾಗೂ ರಾಜ್ಯ ರಾಜ್ಯ ಮುಖಂಡರು ಕೂಡ ಹೌದಾಗಿರ್ತಾರೆ, ಅವರು ಕೂಡ ಇದ್ದಾರೆ. ಜೊತೆಗೆ ನಮ್ಮ ರಾಜ್ಯ ಸಂಘದ ಎಲ್ಲ ಪದಾಧಿಕಾರಿಗಳಾದ ಶ್ರೀಮತಿ ಚಂದ್ರಿಕಾ ಮೇಡಮ್ ರವರು ಹಾಗೆ ಶ್ರೀದೇವಿ ಮೇಡಮ್ ಅವರು ಕೂಡ ಇದ್ದಾರೆ ಈ ಸಂದರ್ಭದಲ್ಲಿ.
ಆತ್ಮೀಯ ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ಸ್ವಾಗತ. ಕರ್ನಾಟಕ ರಾಜ್ಯ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘ ರಿಜಿಸ್ಟರ್ಡ್ ಬೆಂಗಳೂರು, ನೋಂದಣಿ ಸಂಖ್ಯೆ D R B one S O R ಇನ್ನೂರ ತೊಂಬತ್ತ ಮೂರು ಬಾರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು. ಇದರ ಒಂದು ಈ ಸಂಘಟನೆಯ ಅಡಿಯಲ್ಲಿ ನಾವಿಂದು ಪತ್ರಿಕಾ ಪತ್ರಿಕಾಗೋಷ್ಠಿಯನ್ನು ಮಾಡಲಿಕ್ಕಿದ್ದೇವೆ. ವಿಚಾರ ಏನಂತ ಹೇಳಿದ್ರೆ, ಕರ್ನಾಟಕ ರಾಜ್ಯದಾದ್ಯಂತ ಸುಮಾರು ನಲವತ್ತ ಮೂರು ಸಾವಿರ ಅತಿಥಿ ಶಿಕ್ಷಕರು ಸುಮಾರು ಹತ್ತು ಹದಿಮೂರು ವರ್ಷದಿಂದ ನಿರಂತರವಾಗಿ ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ಒದಗಿಸಬೇಕು ಅಂತೇಳಿ ಅತಿಥಿ ಶಿಕ್ಷಕರ ಆಯ್ಕೆ ಪ್ರಕ್ರಿಯೆಯನ್ನು ಸರ್ಕಾರ ಮಾಡಿಕೊಂಡು ಬಂದಿದೆ. ಆ ನಿಟ್ಟಿನಲ್ಲಿ ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಸುಮಾರು ಒಂದು ಸಾವಿರಕ್ಕಿಂತ ಮೇಲ್ಪಟ್ಟಂತೆ ರಾಜ್ಯದಲ್ಲಿ ನಲವತ್ತ ಮೂರು ಸಾವಿರ ಅತಿಥಿ ಶಿಕ್ಷಕರು ಈಗಾಗಲೇ ತಮ್ಮ ಸೇವೆಯನ್ನು ನೀಡ್ತಾ ಇದ್ದಾರೆ. ಈ ಸೇವೆಯ ಸೇವೆಯನ್ನು ಮಾಡುತ್ತಾ ಬಂದಂತೆ ಸರ್ಕಾರದಿಂದ ಯಾವುದೇ ರೀತಿಯ ಸೌಲಭ್ಯಗಳು ಅವರಿಗೆ ದೊರೆಯುತ್ತಾ ಇಲ್ಲ. ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹದಿನೇಳರವರೆಗೆ ಸುಮಾರು ಐದು ಸಾವಿರದ ಐನೂರು ರೂಪಾಯಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಿಗೆ ಆರು ಸಾವಿರ ರೂಪಾಯಿ ವೇತನವನ್ನು ನೀಡ್ತಾ ಇದ್ರು. ಆನಂತರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆ ವೇತನವನ್ನು ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆ ವೇತನವನ್ನು ಪ್ರಾಥಮಿಕದವರಿಗೆ ಹತ್ತು ಸಾವಿರ, ಪ್ರೌ ಪ್ರೌಢಶಾಲೆಯವರಿಗೆ ಹತ್ತು ಸಾವಿರದ ಐನೂರಕ್ಕೆ ಹೆಚ್ಚಳ ಮಾಡಿದ್ದಾರೆ. ಆ ನಂತರ ಯಾವುದೇ ರೀತಿಯ ಬೇಡಿಕೆಗಳನ್ನು ಇಲ್ಲಿವರೆಗೂ ಕೂಡ ಈಡೇರಿಸಿಲ್ಲ. ಈವಾಗ ಆದೇಶದಲ್ಲಿ ಮಾಡ್ತಾ ಇದ್ದಾರೆ ಏನಂತ ಹೇಳಿದ್ರೆ, ಮುಂದಿನ ಈ ಆದೇಶದಲ್ಲಿ ಮೆರಿಟ್ ಪದ್ಧತಿಯನ್ನು ಅಳವಡಿಸಿಕೊಳ್ತಾ ಬರ್ತಾ ಇದ್ದಾರೆ. ಈ ಮೆರಿಟ್ ಪದ್ಧತಿಯಿಂದ ಏನಾಗಿದೆ ಅಂತ ಹೇಳಿದ್ರೆ, ರಾಜ್ಯದಲ್ಲಿ ಹನ್ನೆರಡು ಹದಿಮೂರು ವರ್ಷದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದವರಿಗೆ ಅನ್ಯಾಯವಾಗ್ತಾ ಇದೆ. ಯಾಕಂತೇಳಿದ್ರೆ ಅವರಿಗೆಲ್ಲ ಮೆರಿಟ್ ಕಡಿಮೆ ಇದ್ದ ಕಾರಣ ಈ ಮೆರಿಟ್ ಪದ್ಧತಿ ಬಂದುಬಿಟ್ಟು ರಾಜ್ಯದ ಇಷ್ಟೊಂದು ಒಂದು ಪರ್ಸೆಂಟ್ ಶಿಕ್ಷಕರಿಗೆ ಅನ್ಯಾಯ ಆಗ್ತಾಯಿದೆ.
ಅಲ್ಲ, ಮೆರಿಟ್ ಅಂದ್ರೆ ಯಾವುದರಲ್ಲಿ ಮಾರ್ಕ್ಸ್ನಲ್ಲ
ಹೌದು, ಮಾರ್ಕ್ ಮೇಲೆ ಡಿಪೆಂಡ್ ಮಾಡ್ತಾ ಇದ್ದಾರೆ.
ಅದೇ ಯಾವ ಯಾವ ವರ್ಷದ ಇದರಲ್ಲಿ ಮಾರ್ಕ್ಸ್ ಕೇಳ್ತಾರೆ ಅವರು?
ಇಲ್ಲ, ಟೋಟಲಿ ಅವರು ಮೆರಿಟ್ ಅಂತ ತಗೊಳ್ಳೋದು S L C, P U C, C E T, T E T ಎಲ್ಲವನ್ನು ಅಳಸ್ ಅಳವಡಿಸಿಕೊಂಡು ಮೆರಿಟ್ ಪದ್ಧತಿಯನ್ನು ಅನುಸರಿಸ್ತಾ ಇದ್ದಾರೆ. ಈಗ ನಮ್ಮನ್ನು ಆಯ್ಕೆ ಮಾಡುವಾಗ ಮೆರಿಟ್ ಪದ್ಧತಿ ಅಂತೇಳಿ ಆಯ್ಕೆ ಮಾಡಿದ್ರೆ ಇಷ್ಟು ವರ್ಷ ಸರ್ವಿಸ್ ಮಾಡಿದವರಿಗೆ ಅಲ್ಲಿ ಅನ್ಯಾಯ ಆಗ್ತಾ ಇದೆ. ಅದರಿಂದ ನಾವು ನಮ್ಮ ಬೇಡಿಕೆ, ಮೊದಲ ಬೇಡಿಕೆ ಏನಿರ್ತದೆ ಅಂದರೆ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ವರ್ಷಕ್ಕೆ ಆ ಮೆರಿಟ್ ಪದ್ಧತಿಯನ್ನು ತೆಗೆದುಬಿಟ್ಟು ಸೇವಾ ಅನುಭವ ಮತ್ತು ವಯಸ್ಸಿನ ಆಧಾರದ ಮೇಲೆ ಅದೇ ಅತಿಥಿ ಶಿಕ್ಷಕರನ್ನು ಅದೇ ಶಾಲೆಯಲ್ಲಿ ಮುಂದುವರಿಸಬೇಕು ಅಂತೇಳಿ ಪ್ರಥಮ ಬೇಡಿಕೆಯನ್ನು ನಾವು ಇಡ್ತಾ ಇದ್ದೇವೆ. ಎರಡನೇ ಬೇಡಿ ಬೇಡಿಕೆ, ಪ್ರತಿ ಮಾಸಿಕವಾಗಿ ಕನಿಷ್ಠ ನಮಗೆ ಕೊಡುವಂಥದ್ದು ಹತ್ತು ಸಾವಿರ, ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಹತ್ತುವರೆ ಸಾವಿರ ಕೊಡ್ತಾ ಇದ್ದೀವಿ. ಅದನ್ನು ಗರಿಷ್ಠ ಕನಿಷ್ಠ ಮೂವತ್ತು ಸಾವಿರಕ್ಕೆ ಹೆಚ್ಚಳ ಮಾಡಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಬೇಡಿಕೆಯನ್ನು ಇಡ್ತಾ ಇದ್ದೇವೆ. ಮೂರನೇದಾಗಿ, ಪ್ರತಿ ತಿಂಗಳಿಗೆ ಒಂದು ರಜೆಯಂತೆ ನಮಗೆ ಕನಿಷ್ಠ ವರ್ಷಕ್ಕೆ ಹನ್ನೆರಡು ತುರ್ತು ರಜೆಗಳನ್ನು ಪಾವತಿ ಮಾಡಬೇಕು ಅಥವಾ ಜಾರಿಗೊಳಿಸಬೇಕು ಅಂತೇಳಿ ಕೇಳಿಕೊಳ್ತಾ ಇದ್ದೇವೆ. ಇನ್ನೊಂದು, ಪ್ರ ನಾವು ಇಷ್ಟು ವರ್ಷ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೆವು, ಆದರೆ ಶಾಲೆಯಿಂದ ನಮಗೆ ಯಾವುದೇ ರೀತಿಯ ಪ್ರಮಾಣ ಪತ್ರವನ್ನು ನೀಡ್ತಾ ಇಲ್ಲ. ಅದನ್ನು ಕೂಡ ಶಿಕ್ಷಣಾಧಿಕಾರಿಗಳ ಮುಖಾಂತರ ನಮಗೆ ನೀಡಬೇಕು ಅಂತೇಳಿ ಕೇಳ್ತಾ ಇದ್ದೇವೆ. ಹೀಗೆ ನಮ್ಮ ವಿವಿಧ ಬೇಡಿಕೆಗಳನ್ನು ಸರ್ಕಾರವನ್ನು ದಿನಾಂಕ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತ ಐದರ ಒಳಗೆ ಬೇಡಿಕೆಯನ್ನು ಈಡೇರಿಸಬೇಕು. ಬೇಡಿಕೆ ಈಡೇರಿಸದಿದ್ದಲ್ಲಿ ನಾವು ರಾಜ್ಯದಾದ್ಯಂತ ಎಲ್ಲ ಅತಿಥಿ ಶಿಕ್ಷಕರು ಶಾಲೆ ತೊರೆದು ದಿನಾಂಕ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ರಾಜ್ಯ ಮಟ್ಟದ ಶಾಲೆ ತೊರೆದು ಅನಿರ್ದಿಷ್ಟ ಅವಧಿ ಹೋರಾಟವನ್ನು ಕೈಗೊಳ್ಳಬೇಕು ಅಂತೇಳಿ ಈಗಾಗಲೇ ಪೊಲೀಸ್ ಇಲಾಖೆಯಿಂದ ಅನುಮತಿಯನ್ನು ಕೂಡ ಪಡೆದುಕೊಂಡಿದ್ದೇವೆ. ಈ ಒಂದು ಹೋರಾಟಕ್ಕೆ ನಮ್ಮ ರಾಜ್ಯದ ಎಲ್ಲ ಅತಿಥಿ ಶಿಕ್ಷಕರು ಕೂಡ ಭಾಗವಹಿಸಬೇಕು ಅಂತೇಳಿ ಪತ್ರಿಕೆಯ ಮೂಲಕ ನಾವು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ.
ಆಶಾ ಕಾರ್ಯಕರ್ತರಿಗೆ ಹದಿನಾಲ್ಕು ಹದಿನೈದು ಸಾವಿರ ರೂಪಾಯಿ ಇದೆ. ಅಂಗನವಾಡಿ ಅಲ್ಲಿ ಸಹಾಯಕರ ಕೆಲಸ ಮಾಡ್ತಾರೆ, ಅವರಿಗೆ ಹತ್ತು ಸಾವಿರಕ್ಕಿಂತ ಮೇಲೆ ಇದೆ. ಆದರೆ ಇವತ್ತು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಕರು ಅವರು ಡಿ ಎಡು ಬಿ ಎಡು ಮಾಡಿ ಡಿಗ್ರಿ ಮುಗಿಸ್ಕೊಂಡು ಬಂದಂಥವ್ರಿಗೆ ಎಷ್ಟು ಕನಿಷ್ಠ ಮಟ್ಟದಲ್ಲಿ ನೋಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಹತ್ತು ಸಾವಿರ ರೂಪಾಯಿ ಯಾವುದಕ್ಕೆ ಸರಿ ಹೋಗುತ್ತೆ? ಸರ್ಕಾರ ಒಂದು ಇವರಿಗೆ ಶಕ್ತಿ ಇಲ್ಲ, ಪರ್ಮನೆಂಟ್ ಆಗಿ ನೇಮಕ ಮಾಡಿಕೊಳ್ಳುವಂತ ಒಂದು ಶಕ್ತಿ ಇಲ್ಲ. ಇವತ್ತು ಸರ್ಕಾರಿ ಶಾಲೆ ಇದ್ರೆ ಅವ್ರ ಮಕ್ಕಳಿಗೆ ವಿದ್ಯೆ ಕೊಡ್ತಕ್ಕಂಥ ಟೀಚರ್ಗಳಿಗೆ ಅಟ್ಲೀಸ್ಟ್ ಅವ್ರು ಈಕ್ವಲ್ ಆಗಿ ನೋಡ್ಕೊಳ್ಳಿ. ನೀವು ಸರ್ಕಾರದವರು, ಶಿಕ್ಷಣ ಸಚಿವರೇ, ಮಧು ಬಂಗಾರಪ್ಪ ಅವರೇ, ಮುಖ್ಯಮಂತ್ರಿಗಳೇ, ನೀವು ದಲಿತರ ಪರ, ಹಿಂದುಳಿದವರ ಪರ, ಆ ಅಲ್ಪಸಂಖ್ಯಾತರ ಪರ ಅಂತ ಹೇಳ್ತಾ ಇದ್ರೆ ಆ ಮಕ್ಕಳಿಗೆ ಇವತ್ತು ಶಿಕ್ಷಣ ಕೊಡ್ತಕ್ಕಂಥ ಶಿಕ್ಷಕರಿಗೆ ನೀವೊಂದು ಗೌರವ ಕೊಡೋದನ್ನು ಕಲ್ತ್ಕೊಳ್ಳಿ ಕನಿಷ್ಠವಾಗಿ. ಇಲ್ಲೇನ್ ಮಾಡ್ತಾ ಇದ್ದಾರೆ? ಈ ವಿವಿಧ ಹಂತಗಳಲ್ಲಿ ತುಳಿಯುವ ಕೆಲಸಗಳು. ಒಂದು ಐನೂರು ಪೋಸ್ಟ್ ಬಿಟ್ಬಿಟ್ರೆ ಅಲ್ಲಿ ಒಂದು ನಾಲ್ಕೈದು ವಿಧವಾದ ಎಕ್ಸಾಮ್ಸ್ಗಳು, ಆ ಎಕ್ಸಾಮ್ಸ್ಗಳಲ್ಲೇ ಇವರನ್ನೆಲ್ಲ ಹೊಡೆದಾಕಿ ಸ್ಕ್ಯಾನ್ ಮಾಡಿ ಏನೋ ಅಳದು ಉಳಿದು ಬಂದವ್ರನ್ನ ತಗೊಂಡ್ಬಿಡುವಂಥದ್ದು ಕೆಲಸ. ಆಮೇಲೆ ಇನ್ನು ಹೊಸ ಚಾಳಿ ಏನ್ ಮಾಡಿದ್ದಾರೆ ಅಂತಂದ್ರೆ ಮೆರಿಟ್ ಆಧಾರ ಮೇಲೆ ಅಂತೆ. ಅಂದ್ರೆ ಇವರು ಹತ್ತತ್ತು ವರ್ಷ ಎರಡ್ ಸಾವಿರ ಹನ್ನೆರಡರಿಂದ ಇವತ್ತು ಎರಡ್ ಸಾವಿರ ಇಪ್ಪತ್ತೈದು ಹದಿಮೂರು ವರ್ಷ ವರ್ಕ್ ಮಾಡಿದ್ದಾರೆ. ಇಂಥವ್ರನ್ನ ಕಿತ್ತಿ ಬಿಸಾಕಿ ಹೊಸಬ್ರನ್ನ ತಗೊಳ್ಳೋದು ಅಂದ್ರೆ ಮೆರಿಟ್ ಅಲ್ಲಿ ಯಾರು ಫಸ್ಟ್ ಇರ್ತಾರೋ ಅವ್ರನ್ನ ತಗೊಳ್ಳುವಂಥದ್ದು. ಅಂದ್ರೆ ಇವರು ಪಾಪ ತಮ್ಮ ವಯಸ್ಸನ್ನ ಕಳ್ಕೊಂಡಿದ್ದಾರೆ ಅಲ್ಲಿ ಸೇವೆ ಮಾಡ್ತಾ. ಇಂಥವ್ರನ್ನ ತೆಗೆದು ಯಾರು ರ್ಯಾಂಕಿಂಗ್ ಅಲ್ಲಿ ಚೆನ್ನಾಗಿರ್ತಾರೋ ಅವ್ರನ್ನ ತಗೊಳ್ಳುವಂಥದ್ದು. ಇದು ಸರ್ಕಾರ ತಾರತಮ್ಯ ಮಾಡ್ತಾ ಇದೆ. ಸೇವಾ ಹಿರಿತನದ ಆಧಾರದ ಮೇಲೆ ಅವರಿಗೆ ಆದ್ಯತೆ ಕೊಡಬೇಕು. ಇವತ್ತು ಒಂದು ಹಸುನ ಚಂದ ಹಾಲು ಹಿಂಡ್ಕೊಂಡು ಅದು ಹಾಲು ಕೊಡಲ್ಲ ಅಂತ ಹೇಳಿ ಬಿಸಾಕೋದಾದ್ರೆ, ಅಥವಾ ಏಜ್ ಆಯ್ತು ಅನ್ನೋದು ಬಿಸಾಕೋದಾದ್ರೆ, ಆ ಥರ ಯಾವತ್ತೂ ಮಾಡ್ಬಾರ್ದು. ತಾಯಿ ತಾಯಿನೇ ಅಂತ ನೋಡ್ಕೋಬೇಕು, ತಂದೆ ತಂದೆನೇ ಅಂತ. ಇವತ್ತು ಏನ್ ಪದಾಧಿಕಾರಿಗಳಿದ್ದಾರೆ, ಇವರು ರಾಜ್ಯ ಮಟ್ಟದ ಪದಾಧಿಕಾರಿಗಳು ಇವತ್ತು ಇಲ್ಲಿ ಕೂತಿದ್ದಾರೆ. ಇವರುಗಳೆಲ್ಲ ಸೇರ್ಕೊಂಡು ಆಲ್ ಓವರ್ ಕರ್ನಾಟಕ ಎಲ್ಲ ಶಿಕ್ಷಕರನ್ನ ಒಂದುಗೂಡಿಸಿ ಸರ್ಕಾರವನ್ನ ಹದಿನೆಂಟನೇ ತಾರೀಕು ದೊಡ್ಡ ಮುಷ್ಕರ ಮಾಡ್ತಾ ಇದ್ದಾರೆ. ಇವ್ರಿಗೆ ಎಲ್ಲಿವರೆಗೂ ಸಂಬಳ ಘೋಷಣೆ ಆಗಲ್ವೋ, ಕನಿಷ್ಠ ಬೇಡಿಕೆ ಮೂವತ್ತು ಸಾವಿರ ರೂಪಾಯಿ ಇಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಇವತ್ತಿನ ಒಂದು ಕಾಲಕ್ಕೆ ಅನುಗುಣವಾಗಿ ಒಬ್ಬ ಕೂಲಿ ಕಾರ್ಮಿಕ ಇವತ್ತು ದಿನಕ್ಕೆ ಹೋದ್ರೆ ಏಳ್ನೂರಿಂದ ಒಂದ್ ಸಾವಿರ ರೂಪಾಯಿ ತಗೊಂಡ್ ಬರ್ತಾನೆ. ಏಳ್ನೂರು ರೂಪಾಯಿ ಒಂದು ಒಂದ್ ಸಾವಿರ ರೂಪಾಯಿ ತಿಂಗಳಿಗೆ ಏಳ್ನೂರು ರೂಪಾಯಿ ಹಿಡಿದ್ರೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಸಿಗುತ್ತೆ. ಕೂಲಿ ಕಾರ್ಮಿಕರಿಗಿಂತ ಕಡಿಮೆ ಅಂದ್ರೆ ಅತಿಥಿ ಶಿಕ್ಷಕರು. ಸರ್ಕಾರ ಈ ತರ ನಡೆಸ್ಕೊಂತ ಇದೆ, ಬಹಳ ಅನ್ಯಾಯದ ಅನ್ಯಾಯ ಮಾಡ್ತಾ ಇದೆ. ಇವರಿಗೆ ನ್ಯಾಯ ಕೊಡ್ಬೇಕಾಗಿದೆ. ಅದಕ್ಕೆ.